ಜೈ ಭೀಮ್ ಬಂಧುಗಳೇ, ಏಪ್ರಿಲ್ ಹದಿನಾಲ್ಕರ ಬಾಬಾ ಸಾಹೇಬರ ಹುಟ್ಟುಹಬ್ಬವನ್ನು ತಿಂಗಳ ಹಬ್ಬವನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಲವು ವಿಚಾರಗಳನ್ನು ಹಂಚಿಕೊಳ್ಳುವ ಮತ್ತು ಜನರನ್ನು ಜಾಗೃತಿಗೊಳಿಸುವ ಸಲುವಾಗಿ ಮೂರನೇ ದಿನದ ವಿಷಯವನ್ನು ತಗೊಳ್ತಾ ಇದ್ದೇನೆ. ಮೂರನೇ ದಿನದ ವಿಷಯ ಅಸ್ಪೃಶ್ಯತೆ. ನಾನು ಬಲರಾಮ್, Bro Bheem ಚಾನಲ್ನ ಮುಖಾಂತರ ನಿಮ್ಮನ್ನು ರೀಚ್ ಆಗ್ತಾ ಇದ್ದೀನಿ. ದಯವಿಟ್ಟು Bro Bheem ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಂಧುಗಳೇ, ನಿಮ್ಮನ್ನು ಯಾರಾದರೂ ಇಮಿಡಿಯೇಟಾಗಿ ಅಕಸ್ಮಾತಾಗಿ ನೀವು ಯಾವ ಜಾತಿ ಅಂತ ಕೇಳಿಬಿಟ್ರೆ ಜನರಲ್ ಆಗಿ ಎಸ್ ಸಿ ಎಸ್ ಟಿಗಳು ಒಂದು ಸ್ವಲ್ಪ ಕಂಪಿಸ್ತಾರೆ. ಶಾಲೆ ಕಾಲೇಜುಗಳಲ್ಲಿ ಈ ಸ್ಕಾಲರ್ಶಿಪ್ ಕೊಡೋ ವಿಚಾರದಲ್ಲಿ ಏನಾದರೂ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಕೈ ಎತ್ತಿರಿ ಅಂತಂದರೆ ಒಂದು ಸ್ವಲ್ಪ ತಳಮಳಿಸ್ತಾರೆ. ಹಾಗೇನೇ ಮೈಸೂರು ಮತ್ತು ಬೆಂಗಳೂರು ಈ ನಗರಗಳಲ್ಲಂತೂ ಬಾಡಿಗೆ ಕೇಳೋಕೆ ಹೋದಾಗ ಯಾವ ಜಾತಿ ನೀವು, ವೆಜ್ಜೋ ನಾನ್ ವೆಜ್ಜೋ ಅಂತೆಲ್ಲ ಕೇಳಿದ್ರೆ ಒಂದು ಸ್ವಲ್ಪ ಗಲಿಬಿಲಿಗೊಳ್ತೀರಿ. ಯಾಕೆ ಹಿಂಗಾಗ್ತಾ ಇದೆ? ಈ ಅಸ್ಪೃಶ್ಯ ಅನ್ನೋ ಜಾತಿ ಅಥವಾ ಎಸ್ ಸಿ ಅನ್ನೋ ಜಾತಿ ಯಾಕೆ ಇಷ್ಟೊಂದು ಕಡೆಗಣಿಸಿದೆ? ಬ್ರಾಹ್ಮಣ ತಾನು ಬ್ರಾಹ್ಮಣ ಅಂತ ಹೇಳ್ಕೊಳ್ಳೋದಕ್ಕೆ ಯಾವ ಮುಜುಗರನ್ನು ಪಡೋದಿಲ್ಲ, ಲಿಂಗಾಯತ ತಾನು ಲಿಂಗಾಯತ ಅಂತ ಹೇಳ್ಕೊಳ್ಳೋದಕ್ಕೆ ಯಾವ ಮುಜುಗರನ್ನು ಪಡೋದಿಲ್ಲ, ಗೌಡ ತಾನು ಗೌಡ ಅಂತ ಹೇಳ್ಕೊಳ್ಳೋದಕ್ಕೆ ಯಾವ ಮುಜುಗರನ್ನು ಪಡೋದಿಲ್ಲ. ಆದರೆ ನಾನು ಒಲೆಯನೋ, ನಾನು ಮಾದಿಗನೋ, ನಾನು ಒಡ್ಡನೋ, ನಾನು ಕೊರಮನೋ, ಕೊರಚನೋ ಅಂತ ಹೇಳ್ಕೊಳ್ಳೋದಕ್ಕೆ ಮಾತ್ರ ಒಂದು ಸ್ವಲ್ಪ ಅಂಜಿಕೆ ಹುಟ್ಟುತ್ತಲ್ಲ, ಇದು ಯಾಕೆ ಹಿಂಗಾಯಿತು? ಈ ಎಸ್ ಸಿ ಎಸ್ ಟಿ ಓದಿದ್ರು ಒಳ್ಳೆ ಕೆಲಸದಲ್ಲಿದ್ದರೂ ಸಹ ನಮ್ಮನ್ನು ಒಂಥರ ಕೀಳಾಗಿ ನೋಡೋವಂಥದ್ದು ಸಮಾಜದಲ್ಲಿ ನಡೀತಾನೇ ಇದೆ. ಇದು ಹಲವಾರು ಜನರ ಅನುಭವಕ್ಕೆ ಡೆಫಿನೆಟ್ಲಿ ಬಂದಿರುತ್ತೆ. ಹಾಗಾದರೆ ಈ ಶೆಡ್ಯೂಲ್ ಕ್ಯಾಸ್ಟ್ ಅಥವಾ ಅಸ್ಪೃಶ್ಯರು ಹೇಗೆ ಸೃಷ್ಟಿಯಾದರು? ಈ ಭಾರತದಲ್ಲಿ ಮಾತ್ರ ಈ ಅಸ್ಪೃಶ್ಯತೆ ಇದೆ. ಹಾಗಾಗಿ ಈ ಭಾರತದಲ್ಲಿ ಹೇಗೆ ಅಸ್ಪೃಶ್ಯತೆ ಸ್ಟಾರ್ಟ್ ಆಯಿತು, ಇದಕ್ಕೆ ಏನು ಕಾರಣ ಅನ್ನೋದನ್ನು ಬಾಬಾ ಸಾಹೇಬ್ರೇ ಭಾಳಷ್ಟು ದೀರ್ಘವಾಗಿ ಸುದೀರ್ಘವಾಗಿ ಸಂಶೋಧನೆ ಮಾಡಿ ಮೂರು, ಐದು ಮತ್ತು ಏಳನೇ ಸಂಪುಟಗಳಲ್ಲಿ ಇದನ್ನು ದಾಖಲಿಸಿದ್ದಾರೆ. ಒಂದು ಸ್ಪಷ್ಟತೆಯಾಗಿ ಇದನ್ನು ತಿಳ್ಕೊಳ್ಬೇಕು ಅಂತ ಏನಾದರೂ ಅಂದ್ಕೊಳ್ಳೋದಾದರೆ ನಾವು ಬಹಳ ಪ್ರಾಚೀನ ಭಾರತದ ಇತಿಹಾಸಕ್ಕೆ ಹೋಗಲೇಬೇಕಾಗ್ತದೆ. ಆದರೆ ಈಗಿರೋ ಬುಕ್ಗಳಲ್ಲಿ ನೀವು ಪ್ರಾಚೀನ ಇತಿಹಾಸನ ಓದಿದ್ರೆ ಬೇರೇನೋ ಸಿಗುತ್ತೆ ನಿಮಗೆ. ಆದರೆ ಬಾಬಾ ಸಾಹೇಬರು ಇದ್ದಾರಲ್ಲ, ಬಾಬಾ ಸಾಹೇಬರು ಅಷ್ಟೇನು ಈಸಿ ಅಲ್ಲ. ಬಾಬಾ ಸಾಹೇಬರು ಹಲವಾರು ರಿಸರ್ಚ್ಗಳು ಮಾಡಿ ಸಂಶೋಧನೆ ಮಾಡಿ ನಮಗೆ ಈ ಅಸ್ಪೃಶ್ಯತೆ ಯಾಕೆ ಅಂಟ್ಕೊಂತು ಅನ್ನೋದನ್ನು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಸಿಂಧೂ ಬಯಲ ನಾಗರಿಕತೆ ಇತ್ತು. ಕ್ರಿಸ್ತಪೂರ್ವ ಎರಡು ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ.
ಅದು ಲೋಕಪ್ರಸಿದ್ಧಿಯಾಗಿದೆ, ಪ್ರಪಂಚಕ್ಕೆ ಪರಿಚಯ ಆಗಿದೆ. ಸಿಂಧೂ ಬೈಲ ನಾಗರಿಕತೆ ಅನ್ನೋದು ಒಂದು ಶ್ರೇಷ್ಠ ನಾಗರಿಕತೆ. ಅದನ್ನು ಯಾರು ಕಟ್ಟಿದ್ರು ಆವಾಗ? ಯಾರು ಸಿಂಧೂ ಬೈಲ ನಾಗರಿಕತೆ ಶ್ರೇಷ್ಠವಾದ ನಾಗರಿಕತೆ ಅಂತ ಮೂರು ಸಾವಿರ, ಎರಡೂವರೆ ಸಾವಿರ, ಮೂರು ಸಾವಿರ ವರ್ಷಗಳಿಂದ ಹೇಳೋದಾದರೆ ಯಾರು ಅದನ್ನು ನಾಗರಿಕತೆಯನ್ನು ಕಟ್ಟಿದವರು ಅನ್ನೋದನ್ನು ನಾವು ನೋಡ್ತಾ ಹೋದರೆ ಅದನ್ನು ಕಟ್ಟಿದವರು ಯಾರು ಗೊತ್ತಾ? ನಾಗ, ಅಸುರ, ರಾಕ್ಷಸ, ದಾನವ, ದೈತ್ಯ, ನಿಶಾಚರ ಅಂತ ಹೆಸರುಗಳಿಗೂ ನಾವು ತಿಳ್ಕೊತೀವಿ. ಇದೇನಿದು ಬರೀ ರಾಕ್ಷಸರು ಏನೋ ದ ದೆವ್ವಗಳು ದ ಇವ್ರ ಹೆಸರೆಲ್ಲ ಹೇಳ್ತಾ ಇದ್ದಾರಲ್ಲ ಅನ್ನೋ ಅನುಭವ ಡೆಫಿನೆಟ್ಲಿ ಕೇಳೋರ್ಗೆ ಆಗ್ಬೋದು. ಆದರೆ ಅದು ಆಗಲ್ಲ. ಈ ಅಸುರರು, ದಾನವರು, ದೈತ್ಯರು ಅನ್ನೋ ದುಷ್ಟ ಜನಗಳು ಈ ಉತ್ಕೃಷ್ಟ ನಾಗರಿಕತೆಯನ್ನು ಕಟ್ಟೋದಕ್ಕೆ ಸಾಧ್ಯ ಇದೆಯಾ ಅಂತ ಸರ್ಪ್ರೈಸ್ ಅಂತೂ ಆಗುತ್ತೆ. ಆದರೆ ಈ ಅಸುರ, ರಾಕ್ಷಸ, ದಾನವರು ದುಷ್ಟರು ಅಂತ ಹೇಳ್ದವ್ರು ಯಾರು ನಿಮ್ಗೆ ಗೊತ್ತಾ? ಸುರ ಅಂದರೆ ಸುರಪಾನ, ಅಂದರೆ ಒಂದು ಅರ್ಥದ ಮತ್ತು ಬರುವ ಎಂಡ ಸಾರಾಯಿ ಅನ್ನುವಂಥ ಪದಾರ್ಥ ಅದು. ಸುರ ಅಂದರೆ ಸುರಪಾನ ಮಾಡೋನವನು, ಅಸುರ ಅಂದರೆ ಎಂಡ ಸಾರಾಯಿ ಕುಡಿದೇ ಇರೋವನು, ಅವನು ಸಚ್ಚಾರಿತ್ಯ ಉಳ್ಳವನು ಆ್ಯಕ್ಚುಲಿ ಅದು ಅರ್ಥ ನಿಜ. ಈ ಮನುವಾದಿಗಳು ಹೇಗೆಲ್ಲ ಬೇಕಾದರೂ ತಿದ್ಕೊತಾರೆ ತಮಗಿಷ್ಟ ಬೇಕಾದಾಗೆ. ಅದಕ್ಕೊಂದು ಅಸುರ ವಿಚಾರದಲ್ಲಿ ಒಂದು ಸ್ವಲ್ಪ ಡೀಟೇಲ್ ಹೇಳಬೇಕು ಅಂತ ಅಂದ್ಕೊತೀನಿ. ಜ್ಞಾನಪೀಠ ಪುರಸ್ಕೃತರಾದ ಡಾಕ್ಟರ್ ಶಿವಮಾರ ಶಿವರಾಮ್ ಕಾರಂತರು ಸಿರಿಗನ್ನಡ ಅರ್ಥಕೋಶ ಅನ್ನೋ ಡಿಕ್ಷನರಿ ಬರೆದಿದ್ದಾರೆ. ಅದರಲ್ಲಿ ಹಸು ಪ್ಲಸ್ ರಾ is equal to ಪ್ರಾಣವನ್ನು ತೆಗೆಯುವವನು ಅಂತಿದೆ. ಇನ್ನೊಂದು ಇಂದಿ ಪ್ಲಸ್ ರಾ ಇಂದಿರಾ, ಇದು ಸಂಪತ್ತು ಕೊಡುವವಳು ಅಂತ ಹೇಳ್ತಾ ಇದ್ದಾರೆ. ಅದ್ವ ಪ್ಲಸ್ ರಾ ಅಧ್ವರ, ಯಜ್ಞ ದೀಕ್ಷೆ ಕೊಡುವವನು ಅಂತ ಇದಕ್ಕೆ ವಿಶ್ಲೇಷಣೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ನೋಡಿ, ಇಲ್ಲಿ ಇಂದಿ ಪ್ಲಸ್ ರಾ ಇಂದಿರಾ ಮತ್ತು ಅದ್ವ ಪ್ಲಸ್ ರಾ ಅಧ್ವರ ಎಂಬ ಎರಡು ಪದಗಳಲ್ಲಿ ರಾ ಶಬ್ದ ಏನು ಹೇಳುತ್ತೆ ಅಂತಂದರೆ ಕೊಡುವವನು ಅಥವಾ ಕೊಡುವವಳು ಅನ್ನೋದನ್ನು ಇಂಪ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಆದರೆ ಅಸುರನಲ್ಲಿ ಮಾತ್ರ ರಾ ಪದ ತೆಗೆಯುವವನು ಅಂತ ಬರ್ತಾ ಇದೆ. ಹಸು ಅಂದರೆ ಪ್ರಾಣ, ರಾ ಅಂದರೆ ತೆಗೆಯುವವನು ಅಂತ ಅರ್ಥ ಬರ್ತಾ ಇದೆ. ಈ ಅದಕ್ಕೆ ಬಾಬಾ ಸಾಹೇಬ್ರು ಹೇಳಿದ್ದು ಈ ಬ್ರಾಹ್ಮಣರು ಬೌದ್ಧಿಕ ವೇಶ್ಯರು ಅಂತ, ಅಂದರೆ ಇಂಟೆಲೆಕ್ಚುಯಲ್ ಪ್ರಾಸ್ಟಿಟ್ಯೂಟ್ಸ್ ಅಂತ ಬ್ರಾಹ್ಮಣರನ್ನು ಕರೀತಾರೆ ಬಾಬಾ ಸಾಹೇಬರು. ಹಾಗೇನೆ ನಾವು ರಾಕ್ಷಸ ಅನ್ನೋ ಪದನ ವೀಕ್ಷಿಸಿದ್ರೆ ಅದು ಆ್ಯಕ್ಚುಲಿ ನೋಡಿದ್ರೆ ರಕ್ಷಕ ಆಗುತ್ತೆ. ರಾಕ್ಷಸ ಅನ್ನೋ ಪದ ರಕ್ಷಕ ಆಗಿ ಕನ್ವರ್ಟ್ ಆಗುತ್ತೆ. ಹಾಗಾಗಿ ರಕ್ಷಣೆ ಮಾ ಯಾರು ಮಾಡ್ತಾ ಇದ್ನೋ ಅವನು ರಾಕ್ಷಸನಾಗಿದ್ದ ನಮ್ಮ ಸಿಂಧು ಬೈಲ ನಾಗರಿಕತೆ ಸಮಯದಲ್ಲಿ. ಇನ್ನು ದಾನವ ಅನ್ನೋ ಪದಕ್ಕೆ ಬಂದರೆ ದಾನ ಪ್ಲಸ್ ವಾ ಕೊಡುವವನು, ದಾನ ಕೊಡ್ತಾ ಇದ್ದ. ನಿಮಗೆ ಏನು ಬೇಕೋ ಅದನ್ನು ಅನ್ನ, ಚಿನ್ನ, ಭೂಮಿ ಏನು ಬೇಕೋ ದಾನ ಕೊಡುವನಾಗಿದ್ದ ಆಯ್ತಾ. ಸೊ ಈತನ ದಾನವ ಅಂತ ಕರೀತಾ ಇದ್ರು.
ಮತ್ತು ಈ ದೈತ್ಯ ಈಗಲೂ ಸಹ ರೈಟಿಂಗ್ಸಲ್ಲಿ ನೀವು ನೋಡ್ತೀರಾ, ಅವ್ರದ್ದು ದೈತ್ಯ ಬ ಬರವಣಿಗೆ, ದೈತ್ಯ ಪ್ರತಿಭೆ ಅಂತೆಲ್ಲ ಹೇಳ್ತಾರಲ್ಲ, ದೈತ್ಯ ಅನ್ನೋದು ಸಹ ಪಾಸಿಟಿವ್ ವರ್ಡೇನೆ. ದೈತ್ಯ ಅಂದರೆ ಬಲಶಾಲಿ, ಶಕ್ತಿವಂತ ಅನ್ನೋದು ಅರ್ಥ ಕೊಡುತ್ತೆ. ಇನ್ನು ನಿಶಾಚರ, ನಿಶಾಚರ ಅಂದರೆ ರಾತ್ರಿ ಸಂಚರಿಸುವವನು ಅಂತ ಅರ್ಥ ಅದ್ರದ್ದು. ರಾತ್ರಿ ಯಾರು ಸಂಚರಿಸ್ತಾರೆ ಅಂತಂದರೆ ಕಾವಲು ಕಾಯ್ತಾಯಿದ್ರು, ಕೋಟೆ ಕೊತ್ ಕೊತ್ತಲುಗಳನ್ನು ಯಾರು ಕಾವಲು ಕಾಯ್ತಿದ್ರು ಅವರು ರಾತ್ರಿ ಸಹ ಕಾವಲುಗಳನ್ನ ಕಾಯ್ತಿದ್ರು. ಹಾಗಾಗಿ ಅವ್ರನ್ನ ನಿಶಾಚರ ಅನ್ನೋರು. ಅವರು ಈ ಅರ್ಥ ಬರೋದನ್ನೆಲ್ಲ ಈ ಮನುವಾದಿಗಳು ತಮ್ಮ ಇಷ್ಟಕ್ಕೆ ತಕ್ಕಂತೆ ಇವ್ರನ್ನೆಲ್ಲ ದುಷ್ಟರು ಮಾಡಾಕ್ಬಿಟ್ರು. ಇವ್ರನ್ನೆಲ್ಲ ದುಷ್ಟರು ಅಂತ ರಚಿಸ್ತಾ ಹೇಳ್ತಾ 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 ಹಲವಾರು ನೂರಾರು ವರ್ಷಗಳ ನಂತರ ಇವರೆಲ್ಲ ಮಹಾನ್ ರಾಕ್ಷಸರು ಅಥವಾ ಏನು ದೊಡ್ಡ ಕೆಟ್ಟ ದುಷ್ಟರು ಅನ್ನೋ ರೀತಿಯಲ್ಲಿ ಬಿಂಬಿಸ್ಬಿಟ್ಟಿದ್ದಾರೆ. ಕ್ರಿಸ್ತಪೂರ್ವ ಮೂರು ಸಾವಿರದ ವರ್ಷಗಳಿಂದ ಎರಡೂವರೆ ಸಾವಿರ ವರ್ಷಗಳವರೆಗೂ ಭವ್ಯ ನಾಗರಿಕ ನಾಗರಿಕತೆಯಲ್ಲಿ ತುಟ್ಟ ತುದಿನಲ್ಲಿದ್ದಂಥ ಸಿಂಧು ಬಯಲ ನಾಗರಿಕತೆ ಸುಮಾರು ಕ್ರಿಸ್ತಪೂರ್ವ ಸಾವಿರದ ಎಂಟುನೂರಲ್ಲಿ ಆಸ್ಪಾಸರಲ್ಲಿ ಈ ಮಧ್ಯ ಏಷ್ಯಾದಿಂದ ಆರ್ಯರು ಅನ್ನೋ ಬಿಳಿ ಬಣ್ಣದ ಅಲೆಮಾರಿಗಳು ಭಾರತಕ್ಕೆ ಬರ್ತಾರೆ. ಇವ್ರನ್ನ ನಾರ್ಮಾಡಿಕ್ ನಾಮಾಡಿಕ್ಸ್ ಅಂತ ಕರೀತಾರೆ. ಅಲೆಮಾರಿಗಳು ಇವರು ಯಾವುದೇ ಕಡೆಯಲ್ಲಿ ನಿಲ್ತಾ ಇರಲಿಲ್ಲ. ಹೀಗೆ ಬಂದ ಈ ಅಲೆಮಾರಿಗಳು ಈ ಇಲ್ಲೇ ಇದ್ದಂಥ ನಾಗ ಜನಾಂಗ ಏನಿತ್ತು ಅವ್ರ ಜೊತೆಗೆ ಒಂದು ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ತಾರೆ. ಇವರು ಅಸುರ, ದಾನವ, ರಾಕ್ಷಸರು ಇವರೆಲ್ಲ ನೀತಿವಂತರು, ಮಾನವ ಅಂತಃಕರಣ ಉಳ್ಳವರು ಇವರು, ದಯಾಪರರು, ಸತ್ಯವಂತರು. ಇವರು ಯಾರಿಗೂ ಏ ಮಹಿಳೆಯರು ಅಥವಾ ಮಕ್ಕಳನ್ನ ಹಿಂಸಿಸೋ ಚಾಳಿ ಇರಲಿಲ್ಲ, ಅಥವಾ ಬೆನ್ನಿಂದೆ ಬಂದು ಆಕ್ರಮಣ ಮಾಡೋ ಯಾವ ಪ್ರ ಇದು ಇರಲಿಲ್ಲ ಅವ್ರಿಗೆ. ಸೊ ಇಂಥವ್ರನ್ನ ಈ ದುಷ್ಟಬುದ್ಧಿಯ ಈ ಅಲೆಮಾರಿಗಳು ಏನು ಮಾಡ್ತಾರೆ, ಕುತಂತ್ರದಿಂದ, ಮೋಸದಿಂದ ವಂಚನೆ ಮಾಡಿ ಇವ್ರನ್ನ ಇವ್ರ ಮೇಲೆ ಸಂಘರ್ಷ ಏರ್ಪಟ್ಟು ಯುದ್ಧಗಳು ಮಾಡಿ ಇವ್ರನ್ನ ಸೋಲಿಸ್ತಾರೆ ಹಲವು ಕಡೆ. ಸೊ ಹೀಗೆ ಸೋಲಿಸಿದ ಆರ್ಯರು ನಿಧಾನವಾಗಿ ಆ ಭೂಮಿನ ಆಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರು ಆಳೋದಕ್ಕೆ ಸ್ಟಾರ್ಟ್ ಆದಮೇಲೆ ಇವರು ಹೆಚ್ಚು ಕಡಿಮೆ ಜೂಜು, ಕುಡಿತ, ವ್ಯಭಿಚಾರ, ಯಜ್ಞ ಮಾಡೋದು, ಬಲಿ ಮಾಡೋದು, ಅನಾಚಾರಗಳಲ್ಲೇ ಇವರು ಸಮಾಜದಲ್ಲಿ ಪ್ರಸಾರ ಮಾಡಿರ್ತಾರೆ. ಇವರು ಗೋಗಳು, ಕುರಿಗಳು, ಮೇಕೆಗಳು, ಕುದುರೆಗಳನ್ನ ಬಲಿ ಕೊಡೋದು, ಬಲಿ ಕೊಟ್ಟು ತಿಂತಾಯಿದ್ರು. ಯಜ್ಞಗಳ ಸಂದರ್ಭದಲ್ಲಿ ಓಪನ್ ಆಗಿ ಕಾಮಕೇಳಿಗಳನ್ನ ನಡೆಸ್ತಾಯಿದ್ರು. ಜೂಜು ಕುಡ್ತಿಗಳಂತೂ ಲೆಕ್ಕಕ್ಕೇ ಇಲ್ಲ. ಇವರು ವಿಕೃತಿನಲ್ಲಿ ಭಾರತ ಅಧೋಗತಿಗೆ ಬಂದು ನಿಂತ್ಕೊಳ್ತದೆ. ಸೊ ಇಂಥ ಒಂದು ಅನೈತಿಕತೆ ತಾಂಡವವಾಡ್ತ ಸಮಯದಲ್ಲಿ ಬೌದ್ಧ ಮತ್ತು ಜೈನ ಧರ್ಮಗಳು ಎಂಟ್ರಿ ಕೊಡ್ತವೆ. ಏನು ಗೌತಮ ಬುದ್ಧನ ತನ್ನ ವೈಜ್ಞಾನಿಕ ಆಲೋಚನೆಗಳಿಂದ ಮತ್ತು ಕರುಣೆ, ಮೈತ್ರಿ, ಅಹಿಂಸೆಗಳಿಂದ ಪ್ರತಿಪಾದನೆಯಿಂದ ಏನು ಪ್ರಸಾರ ಮಾಡ್ತಿದ್ರು ಭಾರತಾದ್ಯಂತ, ಅದು ಹೆಚ್ಚು ಹೆಚ್ಚು ನಿರಂತರವಾಗಿ ಆಗ್ತಾ ಹೋಯಿತು. ಇವರ ತಂತ್ರ ಮಂತ್ರಗಳನ್ನು ಅಲ್ಗಳೆದ್ರು ಗೌತಮ ಬುದ್ಧರು, ಅಹಿಂಸಾ ತತ್ವವನ್ನು ಬೋಧಿಸಿದ್ರು. ವ್ಯಕ್ತಿಗಳಲ್ಲಿ ಶೀಲ, ಚಾರಿತ್ರ್ಯ, ಸುಳ್ಳು ಹೇಳಬಾರ್ದು, ಕಳ್ತನ ಮಾಡಬಾರ್ದು, ವ್ಯಭಿಚಾರ ವ್ಯಭಿಚಾರ ಮಾಡಲೇಬಾರ್ದು, ಮದ್ಯ ಮಾದಕಗಳನ್ನು ಸೇವಿಸಲೇಬಾರ್ದು ಅಂತ ತತ್ವಗಳನ್ನು ಹೇಳ್ತಾ ಪಂಚಶೀಲಗಳನ್ನು, ಅಷ್ಟಾಂಗ ಮಾರ್ಗಗಳನ್ನು ಬೋಧಿಸ್ತಾ ಇಡೀ ಭಾರತ ತುಂಬ ಪ್ರಸಾರ ಮಾಡೋದಕ್ಕೆ ಚಾಲು ಮಾಡಿದ್ರು. ಯಾಕೆ ಇದನ್ನೇ ಬೋಧಿಸಿದ್ರು ಗೌತಮ ಬುದ್ಧರು? ಯಾಕೆ ಈ ಥರ ವಿಚಾರಗಳನ್ನ ಬೋಧಿಸಿದ್ರು ಅಂತಂದರೆ, ಆಗ ಸಮಾಜದಲ್ಲಿ ನಡೀತಾ ಇದ್ದಿದ್ದೇ ಅದು ಸುಳ್ಳು, ಕಳ್ತನ, ವ್ಯಭಿಚಾರ, ಕೊಲೆ, ಮದ್ಯ ಮಾದಕಗಳ ಸೇವನೆ ವಿತ್ಯ ಯಥೇಚ್ಛವಾಗಿ ಆಗ್ಬಿಟ್ಟಿತ್ತು. ಸೊ ಹೀಗಾಗಿ ಅದನ್ನೆಲ್ಲ ವರ್ಜಿಸಬೇಕು. ಈ ಯಜ್ಞ ಕೊಡೋದು, ಬಲಿ ಕೊಡೋದೆಲ್ಲ ವೇಸ್ಟು, ಯಾವ ಆತ್ಮನೂ ಇಲ್ಲ, ಪರಮಾತ್ಮನೂ ಇಲ್ಲ ಅನ್ನೋದನ್ನೆಲ್ಲ ತುಂಬ ದಿವ್ಯವಾಗಿ ಭವ್ಯವಾದ ತಮ್ಮ ನುಡಿಗಳಿಂದ ಅದನ್ನು ಪ್ರಚಾರಗೊಳಿಸ್ತಾ ಗೊಳಿಸ್ತಾ ಬಂತ ಬರ್ತಾಯಿದ್ರು. ಸಾವಿರದ ಸಾರಿ ಕ್ರಿಸ್ತಪೂರ್ವ ಐನೂರ ಅರವತ್ತ್ಮೂರರಿಂದ ಕ್ರಿಸ್ತಪೂರ್ವ ನಾನ್ನೂರ ಎಂಬತ್ತ ಮೂರರವರೆಗೆ ಬದುಕಿದ್ದ, ಸುಮಾರು ಎಂಬತ್ತು ವರ್ಷ ಬದುಕಿದ್ದ ಗೌತಮ ಬುದ್ಧರು ಎಂಥ ಕ್ರಾಂತಿ ಮಾಡಿದ್ರು ಅಂತ ಹೇಳಿದ್ರೆ, ಅವರ ಪ್ರಭಾವದಿಂದ ಯಾರು ಸಹ ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಹೆಚ್ಚು ಕಡಿಮೆ ಭಾರತಾದ್ಯಂತ ಅವರ ಅನುಯಾಯಿಗಳು ಎಲ್ಲ ಕಡೆ ಉಟ್ಕೊಳ್ತಾರೆ. ಈಗಿದ್ದ ಸಮಯದಲ್ಲಿ ಆರ್ಯರ ಏನು ಕುತಂತ್ರ ನಡವಳಿಕೆ ಇತ್ತು ಅದೆಲ್ಲ ಮೂಟೆ ಕಟ್ಟಿ ಯಾರು ಅದನ್ನು ಫಾಲೋ ಮಾಡದಿದ್ದಾಗ ಆಗೋದ್ರು. ಸೊ ಇಡೀ ಭಾರತ ಬುದ್ಧಮಯ ಆಗೋಗಿತ್ತು. ಇದಕ್ಕೆ ಸನ್ನಿವೇಶ ಹೇಗೆ ಬ್ಯೂಟಿಫುಲ್ಲಾಗಿ ಕೂಡಿ ಬಂತು ಅಂತಂದರೆ, ಇದೇ ಕಾಲಘಟ್ಟದಲ್ಲಿ ಮೌರ್ಯ ಸಾಮ್ರಾಜ್ಯನೂ ಸಹ ಸ್ಥಾಪನೆ ಆಗೋಗಿತ್ತು. ಸೊ ಅದರ ಮುಂದುವರೆದ ಭಾಗವಾಗಿ ಸಾಮ್ರಾಟ ಅಶೋಕ ಬುದ್ಧನ ಏನು ಧಮ್ಮ ಇತ್ತು ಅದಕ್ಕೆ ಪ್ರೇರೇಪ ಪ್ರೇರೇಪಣೆಗೊಂಡು ಈ ಬುದ್ಧನ ಧಮ್ಮವನ್ನು ಕಂಟಿನ್ಯೂಸ್ ಆಗಿ ಅಫ್ಘಾನಿಸ್ತಾನ್, ಪಾಕಿಸ್ತಾನ್, ನೇಪಾಳ್, ಭೂತಾನ್, ಬಾಂಗ್ಲಾ, ಭಾಗಶಃ ಬರ್ಮಾಗಳನ್ನು ಒಳಗೊಂಡು ವಿಶಾಲ ಭಾರತ ಅಶೋಕನ ಕಂಟ್ರೋಲಿತ್ತು. ಈಕ್ವಲ್ ಆಗಿ ಬುದ್ಧನ ಏನು ಧಮ್ಮ ಇತ್ತು ಅದನ್ನು ಎಲ್ಲ ದೇಶಗಳಿಗೂ ಪ್ರಸಾರ ಮಾಡಿದ್ರು. ಅಷ್ಟೇ ಅಲ್ಲದೆ ಚೀನಾ, ಟಿಬೆಟ್, ಜಪಾನ್, ಶ್ರೀಲಂಕಕ್ಕೆ ಸಹ ತನ್ನ ದೂತರನ್ನ ಏನು ಬಿಕ್ಕುಗಳನ್ನ ಕಳಿಸಿ ಬೌದ್ಧ ಧಮ್ಮ ಇನ್ನೂ ಹೆಚ್ಚಾಗಿ ಪ್ರಸಾರ ಆಗೋ ಹಾಗೆ ಅಶೋಕ ಸಾಮ್ರಾಟ್ ನೋಡಿಕೊಂಡ್ರು. ಇಂಥ ಸರಿ ಹೊತ್ತಿನಲ್ಲಿ ಏನು ಈ ಬ್ರಾಹ್ಮಣರಿದ್ದರು, ಆರ್ಯರಿದ್ದರು, ಇವ್ರ ಪರಿಸ್ಥಿತಿ ಏನಾಗೋಯ್ತು ಅಂತಂದರೆ ಅಶೋಕನು ಸಹ ರಾಜನಾಗಿ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿಬಿಟ್ರು. ಏನು ಯಜ್ಞ, ಬಲಿ, ತಂತ್ರ ಮಂತ್ರತಂತ್ರಗಳನ್ನ ಮಾಡಿಕೊಡ್ದು ಯಾವುದೇ ಕಾರಣಕ್ಕೂ ಅಂತೇಳಿ ನಿಷೇಧ ಮಾಡಿಬಿಟ್ರು. ಏನು ಯಜ್ಞ ಯಾಗಾದಿಗಳಿಂದನೇ ದೇವರು ಸುಶ್ ತೃಪ್ತಿಪಡಿಸ್ಬೋದು ಅನ್ನೋ ತಿಂದು ತಿಂದು ಕೊಬ್ಬು ಕೊಬ್ಬು ಆಗಿದ್ದ ಈ ಬ್ರಾಹ್ಮಣರು ದಿಕ್ಕು ಕಾಣದೆ ಆಗೋಯ್ತು. ಇವ್ರಿಗೆ ಆದಾಯ ಬರೋ ಮೂಲನೇ ಸೊರಗೊಟ್ಟೋಯ್ತು, ಯಾವುದೇ ಮೂಲದಿಂದನೂ ಆದಾಯ ಬರ್ದಿದ್ದಾಗ ಆಗೋಯ್ತು. ಆದರೆ ಕರುಣಾಮಯಿಯಾದ ಅಶೋಕನು ಅವ್ರಿಗೋಸ್ಕರ ಅಗ್ರಹಾರಗಳನ್ನು ಕಟ್ಟಿಕೊಡ್ತಾನೆ, ಈ ಜಾಗದಲ್ಲಿ ನೀವು ಇರಬಹುದು ಅಂತ. ಅಷ್ಟೇ ಅಲ್ಲದೆ ಅವ್ರಿಗೆ ದಾನ ಕಾಣಿಕೆಗಳು, ತಿನ್ನೋದಕ್ಕೆ ಎಲ್ಲ ಏರ್ಪಾಟುಗಳನ್ನು ಸಹ ಮಾಡ್ತಾರೆ.
ಆದರೆ ಈ ಬ್ರಾಹ್ಮಣರ ಸಿಟ್ಟಿತ್ತಲ್ಲ, ನಮ್ಮನ್ನು ಇಷ್ಟೊಂದು ಕಡೆಗಣಿಸ್ಬಿಟ್ರಲ್ಲ ಅನ್ನೋ ಸಿಟ್ಟಿತ್ತಲ್ಲ, ಅವ್ರಿಗೆ ಒಳಗೊಳಗನೆ ಕುದೀತಾ ಇತ್ತದು. ಇವರು ಏನು ಹಸುಗಳನ್ನ, ದಷ್ಟಪುಷ್ಟವಾದ ಹಸುಗಳನ್ನೇ ಯಜ್ಞಯಾಗಾದಿಗಳಿಗೆ ಬಲಿ ಕೊಟ್ಬಿಡ್ತಾಯಿದ್ರು. ಆದ್ದರಿಂದ ಇವ್ರಿಗೆ ರೈತರು ಸಹ ಇವ್ರನ್ನ ಕಂಡ್ರೆ ಸಿಟ್ಟು ಮಾಡ್ಕೊತಿದ್ರು. ಉಳುಮೆ ಮಾಡೋ ಒಳ್ಳೆ ಒಳ್ಳೆ ಗಟ್ಟಿಮುಟ್ಟಾದ ಎತ್ತುಗಳನ್ನ ಇವರು ಬಲಿ ಕೊಟ್ಬಿಡ್ತಿದ್ರು. ಹಾಗಾಗಿ ರೈತರ ತಿರಸ್ಕಾರಕ್ಕೂ ಇವರು ಒಳಗಾಗಿದ್ದರು. ಏನು ಕುಡಿತ ಜೂಜು ವ್ಯಭಿಚಾರ ಯಜ್ಞಗಳಲ್ಲೇ ಮೈಮರೆತು ಸುಖ ಸುಪ್ಪತ್ತಿಗೆನಲ್ಲಿ ತೇಲಿದ್ರು ಇವರು ಮೌರ್ಯರ ಆಡಳಿತದಲ್ಲಿ ಅಲ್ಲೊಬ್ಬ ಇಲ್ಲೊಬ್ಬರು ಸೇರಿಕೊಂಡು ಅವರೇ ಅಸ್ಪೃಶ್ಯ ರೀತಿ ಆಗೋಗಿದ್ದರು. ಆದರೆ ಇದನ್ನು ಸೇಡು ತೀರಿಸ್ಕೊಳ್ಳಬೇಕು ಅನ್ನೋ ಹಪಾಪಿ ಅವರಲ್ಲಿ ನಿರಂತರವಾಗಿತ್ತು. ಅವರು ಸಮಯಕ್ಕಾಗಿ ಕಾದು ಕಾಯ್ತಾ ಇದ್ದರು. ಅಂಥಗಳಿಗೇನೂ ಸಹ ಕೂಡಿ ಬಂತು. ಅನ್ಫಾರ್ಚುನೇಟ್ಲಿ ಕ್ರಿಸ್ತಪೂರ್ವ ನೂರ ಎಂಬತ್ತರ ಐದರಲ್ಲಿ ಏನು ಅಶೋಕನ ನಾಲ್ಕು ಮಕ್ಕಳಿಗೆ ಭಾಗ ಮಾಡಿ ಸಾಮ್ರಾಜ್ಯನ ಹಂಚಿ ಅಶೋಕ ಸಾಮ್ರಾಟ್ ತೀರೋಗ್ತಾರೆ. ಈ ನೂರ ಎಂಬತ್ತೈದರಲ್ಲಿ ಶುಂಗ, ಪುಷ್ಯಮಿತ್ರ ಶುಂಗ ಅನ್ನೋ ಬ್ರಾಹ್ಮಣ ತನ್ನ ಮಗಳನ್ನು ಆಗಿನ ಆಗಿದ್ದ ಬೃಹದ್ರಥ ಮೌರ್ಯ ಅನ್ನೋ ರಾಜನಿಗೆ ಆ ಮುಪ್ಪಾದ ಮುದುಕನಾದರೂ ಸಹ ತನ್ನ ಸೌಂದರ್ಯವತಿಯಾದ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾನೆ. ಮದುವೆ ಮಾಡ್ಕೊಂಡಿದ್ದ ಅಷ್ಟೇ ಅಲ್ದಿರ ಸೈನ್ಯದಲ್ಲಿ ನನಗೂ ಒಂದು ಕೆಲಸ ಕೊಡಿ ಅಂತ ಕೇಳಿಕೊಂಡು ಮಾವನಾದ್ರಿಂದ ಸೈನ್ಯದಲ್ಲಿ ಕೆಲಸಕ್ಕೆ ಸೇರಿಕೊಂಡು ಕೊನೆ ಕೊನೆಗೆ ಬರ್ತಾ ಬರ್ತಾ ಸೈನ್ಯಾಧಿಕಾರಿ ಸಹ ಆಗ್ತಾನೆ. ಒಂದು ಸರಿಯಾದ ಗಳಿಗೆ ನೋಡಿಕೊಂಡು ನೂರ ಎಂಬತ್ತೈದರಲ್ಲಿ ಈ ಬೃಹದ್ರಥ ಮೌರ್ಯನ ಮೋಸದಿಂದ ಕೊಲೆ ಮಾಡಿಬಿಡ್ತಾನೆ. ಕೊಲೆ ಮಾಡೋದು ಅಷ್ಟೇ ಅಲ್ದಿರ ಈ ರಾಜ್ಯಕ್ಕೆ ಇನ್ಮೇಲೆ ನಾನೇ ರಾಜ ಅಂತ ತನ್ನನ್ನು ತಾನೇ ಅನೌನ್ಸ್ ಮಾಡಿಕೊಂಡು ಅದರಿಂದ ಆಚೆಗೆ ಶುಂಗ ಸಾಮ್ರಾಜ್ಯ ಅಂತ ಶುಂಗ ಶುಂಗದ ಡೈನಾಸ್ಟಿನ ಶುರು ಮಾಡ್ತಾನೆ. ಆದರೆ ಈ ಬೌದ್ಧರಿಂದ ಭಾಳಷ್ಟು ನರಕಯಾತನೆ ಅನುಭವಿಸಿದ್ರಲ್ಲ ಈ ಬ್ರಾಹ್ಮಣರು. ಹಾಗಾಗಿ ಇವರೇನು ಮಾಡ್ತಾರೆ, ಎಲ್ಲೆಲ್ಲಿ ಬೌದ್ಧ ಬುಕ್ಕುಗಳಿದ್ರು, ಬೌದ್ಧ ಧರ್ಮದ ನೆಲೆಗಳಿತ್ತು, ಅಲ್ಲೆಲ್ಲ ವಿಹಾರಗಳಿತ್ತು, ಬೌದ್ಧ ವಿಹಾರಗಳಿತ್ತು, ಅಲ್ಲೆಲ್ಲ ಬೌದ್ಧರನ್ನ ಸಾಯಿಸೋಂಥ ಕೆಲಸ ಸಹ ಮಾಡ್ತಾರೆ. ಅಷ್ಟೇ ಅಲ್ಲದೆ ಒಂದು ಕಟ್ಟಲೆಗಳನ್ನ ಇವ್ರ ಮೇಲೆ ವಿಧಿಸಬೇಕು ಅನ್ನೋ ಕಾರಣಕ್ಕೆ ಮನುಸ್ಮೃತಿ ಅನ್ನೋ ಒಂದು ಇದನ್ನು ಸಹ ಬರೆಸ್ತಾರೆ. ಸುಮತಿ ಭಾರ್ಗವ ಅನ್ನೋ ಈ ಬ್ರಾಹ್ಮಣ ಮನು ಏನು ವೇದಗಳಲ್ಲಿ ಬರ್ತಾರಲ್ಲ ಮನು, ಆ ಮನು ಹೆಸರಲ್ಲಿ ಮನುಸ್ಮೃತಿ, ಮನು ಅಂದರೆ ದೇವರು, ದೇವರೇ ಬರೆದ ಸ್ಮೃತಿ ಅಂತೇಳಿ ಒಂದು ಕಾನೂನನ್ನು ರಚನೆ ಮಾಡ್ತಾನೆ. ಆ ಕಾನೂನಿನಲ್ಲಿ ಕಟ್ಟುಪಾಡುಗಳನ್ನು ವಿಧಿಸ್ತಾರೆ ಇವರು. ಬ್ರಾಹ್ಮಣ ಶ್ರೇಷ್ಠ, ಅದರ ನಂತರ ವೈಶ್ಯ, ಅದರ ನಂತರ ಸಾರಿ ಅದರ ನಂತರ ಕ್ಷತ್ರಿಯ ಮತ್ತು ವೈಶ್ಯ, ಅದರ ನಂತರ ಶೂದ್ರ ಅಂಥೇಳಿ ನಾಲ್ಕು ಭಾಗಗಳು ಮಾಡ್ತಾರೆ ಇವರು. ಅಷ್ಟೇ ಅಲ್ಲದೆ ಬ್ರಾಹ್ಮಣರಿಗೆ ವಿದ್ಯೆ, ಕ್ಷತ್ರಿಯರಿಗೆ ಅಧಿಕಾರ, ವೈಶ್ಯರಿಗೆ ಸಂಪತ್ತು ಮತ್ತು ಕೃಷಿಯ ಮೇಲೆ ಸಂಪೂರ್ಣ ಒಡೆತನ ಕೊಡ್ತಾರೆ.
ನಾಲ್ಕನೇ ವರ್ಗ ಏನು ಶೂದ್ರ ಅಂತ ಪರಿಗಣಿಸ್ತಾರೆ, ಅವ್ರಿಗೆ ಉಳಿಕೆ ಎಲ್ಲ ಸೇವೆ ಮಾಡುವ ಮಾಡುವ ಕೆಲಸಗಳನ್ನ ಒಪ್ಪಿಸ್ತಾರೆ. ಏನದು? ಬಟ್ಟೆ ನೇಯೋದಿರ್ಬೋದು, ಬಟ್ಟೆ ಒಗೆಯೋದಿರ್ಬೋದು, ಎಣ್ಣೆ ತೆಗೆಯೋದು, ಮಡಿಕೆ ಮಾಡೋದು, ಕ್ಷೌರ ಮಾಡೋದು, ದವಸ ಧಾನ್ಯಗಳನ್ನ ಬೆಳೆಯೋದು. ಈಗಿನ ಕಾಲಕ್ಕೆ ಅವ್ರನ್ನ ನಾವು ಗುರುತಿಸೋದಾದರೆ, ಜಾತಿಯಿಂದ ಗುರುತಿಸೋದಾದರೆ ಲಿಂಗಾಯತರು, ಒಕ್ಕಲಿಗರು, ಕುರುಬರು, ಕುಂಬಾರರು, ಮಡಿವಾಳರು, ಗಾಣಿಗರು, ದೇವಾಂಗ, ವಿಶ್ವಕರ್ಮ, ಕ್ಷೌರಿಕರು ಮೊದಲಾದ ಹಿಂದುಳಿದ ಜಾತಿಗಳನ್ನೇ ಶೂದ್ರರಾಗಿ ಮಾಡಿದ್ರು ಅವರು. ಇವರು ಈ ಕೆಲಸಗಳನ್ನ ಮಾಡೋದಕ್ಕೆ ನಾವು ಒಪ್ಕೊಂಡಿದ್ದೀರಿ ಅಂತ ಹೇಳಿದ್ಮೇಲೆ ಅವ್ರನ್ನ ಸವರ್ಣೀಯರು ಮಾಡಿದ್ರು. ಅಂದರೆ ವರ್ಣಗಳಲ್ಲಿ ನಾಲ್ಕನೇ ವರ್ಣ ಶೂದ್ರ ವರ್ಣ ಆದ್ದರಿಂದ ಅವರು ಸಹ ವರ್ಣದ ಒಳಗೆ ಹೋದರು, ಇವರು ಸವರ್ಣೀಯರಾದರು. ಆದರೆ ಇವರು ಎಂಥದ್ದೇ ಕಾನೂನು ಕಟ್ಟಳೆಗಳು ಮಾಡಿದ್ರೇನು ಅದನ್ನು ಒಪ್ಪದ ಏನು ಬೌದ್ಧರಿದ್ದರು, ನಾಗಬೌದ್ಧರಿದ್ದರು, ಯಾವ ಶಿಕ್ಷೆಗೂ ಕೇರ್ ಮಾಡದೆ ಅಲ್ಲೇ ಉಳ್ಕೊಂಡಿದ್ರು. ಅವ್ರನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಊರುವರೆಗೆ ತಳ್ಳಾಯಿತು. ಅವ್ರಿಗೆ ಧಾರ್ಮಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯ ದಿಗ್ಬಂಧನ ಹೇರಿದ್ರು. ತುಂಬ ಕಷ್ಟ, ಕಡು ಕಷ್ಟಗಳಿಗೆ ನೂಕಿದ್ರು. ಅವ್ರನ್ನೇ ಕೊನೆಗೆ ಅಸ್ಪೃಶ್ಯರು ಮಾಡಿಬಿಟ್ರು. ಅವರು ಅವರ್ಣೀಯರು. ಹಾಗಾಗಿ ಇವರೇ ಅಸ್ಪೃಶ್ಯರು, ಇವರು ಯಾವುದೇ ಕಾಲಕ್ಕೂ ಬದಲಾಗಲ್ಲ ಅನ್ನೋ ಕಾರಣಕ್ಕೆ ಇವ್ರನ್ನ ಅಸ್ಪೃಶ್ಯರಾಗಿ ಉಳಿಸ್ಬಿಟ್ರು. ಈಗ ಗೊತ್ತಾಯ್ತಲ್ಲ ಆ್ಯಕ್ಚುಲಿ ಅಸ್ಪೃಶ್ಯರು ಅನ್ನೋದು ಕ್ರಿಯೇಟ್ ಆಗಿದ್ದು ಹೇಗೆ ಅಂತ. ನಾವು ಯಾವುದೇ ಕಾರಣಕ್ಕೂ ಇವರ ಆಳ್ವಿಕೆನ, ಇವರ ದಮ್ಮನ, ಇವರ ರೀತಿನ ನಾವು ಒಪ್ಪದೇ ಇರೋದ್ರಿಂದ ನಮ್ಮನ್ನು ದೂರ ಇಟ್ಟು ಕೊನೆ ಕೊನೆಗೆ ಅಸ್ಪೃಶ್ಯತೆ ಅಸ್ಪೃಶ್ಯರಾಗಿ ಮಾಡಾಕಿದ್ರು. ಇದರಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನಂತಂದರೆ, ಇವರೇನು ಮಾಡಿದ್ರು, ಇವರು ಹಸುಗಳನ್ನ, ಕರುಗಳನ್ನ, ಕುದುರೆನ, ಕೋಳಿಗಳನ್ನ, ದನ ದನ ಮತ್ತು ಕುರಿಗಳನ್ನ, ಮೇಕೆಗಳನ್ನ ತಿಂತಾ ಇದ್ದವರು. ಇವರೇನು ಮಾಡಿದ್ರು, ಇದು ಕಡಿಮೆ ದರ್ಜೆ ಮಾಂಸ ತಿನ್ನೋದು ಅನ್ನೋದನ್ನು ನಾವು ಗುರುತಾಗಿ ತೋರಿಸ್ಬೇಕು ಸಮಾಜದಲ್ಲಿ ಅಂತೇಳ್ಬಿಟ್ಟು ಇವರೇನು ಮಾಡಿದ್ರು, ದನದ ಮಾಂಸ ಅಷ್ಟೇ ಅಲ್ಲ, ಇಡೀ ಎಲ್ಲ ಮಾಂಸಾಹಾರನೂ ತ್ಯಜಿಸ್ಬಿಟ್ರು. ಆದರೆ ಮೂಲ ನಿವಾಸಿಗಳು ಏನಿದ್ದರು ಅವರು ಯಾವತ್ತೂ ಒಳ್ಳೆ ಬಲವತ್ತಾದ ಬಲಿಷ್ಠವಾದ ಹಸುಗಳನ್ನ ತಿಂತಾರಲ್ಲ ಅವರು. ಅವರು ಇನ್ನು ಆಗ್ಲಿಂದ ಇವರೇನು ಮಾಡಿದ್ರು, ಮಾಂಸಾಹಾರ ಸಸ್ಯಾಹಾರ ಅನ್ನೋ ರೀತಿಯಲ್ಲಿ ಡಿವಿಷನ್ ಮಾಡಿಬಿಟ್ಟು ಚೇಂಜಸ್ ಮಾಡಿಬಿಟ್ಟು ಮಾಂಸಾಹಾರ ತಿನ್ನೋದು ಕೀಳು, ಸಸ್ಯಾಹಾರ ತಿನ್ನೋದೇ ಶ್ರೇಷ್ಠ ಅಂಥೇಳಿ ಮಾಡ್ಕೊಂಡ್ಬಿಟ್ರು. ಸೊ ಅಸ್ಪೃಶ್ಯತೆ ಹುಟ್ಟಿದ್ದು ಹೇಗೆ ಅನ್ನೋದು ಒಂದು ಒಂದು ಸ್ಥೂಲವಾಗಿ ನಾವು ತಿಳ್ಕೊಂಡಿದ್ದೀರಿ. ಆದರೆ ಇದ್ರ ನಂತರ ಮುಂದುವರೆದು ಏನೆಲ್ಲ ಕಾರಣಗಳಾಯಿತು ಅನ್ನೋದು ಸಹ ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟೇ. ಹಾಗಾಗಿ ಇಷ್ಟಕ್ಕೆ ಈ ಸಬ್ಜೆಕ್ಟ್ ಅಸ್ಪೃಶ್ಯತೆ ಅನ್ನಿದ್ದು ಅನ್ನೋದು ಇದ್ದಿದ್ದರಿಂದ ಇಷ್ಟಕ್ಕೆ ನಾನು ನಿಲ್ಲಿಸ್ತಾ ಇದ್ದೀನಿ. ಇದು ಸಂಶೋಧನೆಗೊಂಡು ಬಾಬಾ ಸಾಹೇಬರು ತಮ್ಮ ಸಂಪುಟಗಳಲ್ಲಿ ಇದರ ವಿವರಣೆಗಳನ್ನು ಬರೆದಿದ್ದಾರೆ.
ಹಾಗಾಗಿ ಅಸ್ಪೃಶ್ಯತೆ ಹುಟ್ಟಿದ್ದು ಹೀಗೆ. ನಾವು ಸ್ವಾಭಿಮಾನಿಗಳು, ಸ್ವಾಭಿಮಾನಿಗಳಾಗಿದ್ದಿದ್ದರಿಂದ ಕಡೆವರೆಗೂ ಹಾಗೆ ಇದ್ದಿದ್ದರಿಂದ ನಾವು ಅಸ್ಪೃಶ್ಯರು ಅಂತೇಳಿ ನಮ್ಮನ್ನು ತುಚ್ಛೀಕರಣ ಮಾಡಿ ಈಗ ಮಾಡಿದ್ದಾರೆ. ಆ್ಯಕ್ಚುಲಿ ಅಸ್ಪೃಶ್ಯತೆ ಅನ್ನೋದು ಅನ್ ಅನ್ಟಚಬಲ್ ಅಂತ ಹೇಳ್ತಾ ಇದ್ದೀರಲ್ಲ, ಅನ್ಟಚಬಲ್ ಅಂದರೆ ಮುಟ್ಟಿಸಿಕೊಳ್ಳದವನು, ನಾವು ಮುಟ್ಟಿಸ್ಕೊಳ್ಳಲ್ಲ ಅಂತ ಹೇಳಿದ್ದು. ನಾನ್ ಟಚಬಲ್ ಅಂದರೆ ಮಾತ್ರ ಮುಟ್ಟಬಾರ್ದವನು ಅಂತೇಳಿ ಬರುತ್ತೆ ಅದು ಆ್ಯಕ್ಚುಲಿ. ಸೊ ಎನಿಹೌ, ಅಸ್ಪೃಶ್ಯತೆ ಅನ್ನೋ ವಿಚಾರವಾಗಿ ಆ ಟೈಟ್ಲಲ್ಲಿ ಅಸ್ಪೃಶ್ಯರು ನಾವು ಹೇಗಾದ್ರಿ ಅನ್ನೋದು ಸಣ್ಣ ವಿವರಣೆ ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. Thank you very much. Jai Bhim. ನಾಳೆ ಇನ್ನೊಂದು ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ.